ಸಂಘಟನೆ ಮಾರ್ಗದರ್ಶನ ಮಾಡ್ತಕ್ಕಂತ ಜಸ್ಟಿಸ್ ಸಂತೋಷ್ ಹೆಗಡೆ ಸರ್ ಅವರೇ, ಹಾಗೇನೆ ನಮ್ಮ ಎಲ್ಲ ಯುವಜನ ಹೋರಾಟಗಳ ಮಾರ್ಗದರ್ಶನ ನೀಡ್ತಕ್ಕಂಥವ್ರು ಕಾರ್ಮಿಕ ಸಂಘಟನೆಯ ರಾಷ್ಟ್ರೀಯ ಅಧ್ಯಕ್ಷರಂತ ಕೌಂಟ್ ಕೆ ರಾಧಾಕೃಷ್ಣ ಅವರೇ ಮತ್ತು ಉಳಿದೆಲ್ಲ ಗೌರವಾನ್ವಿತ ನಾಯಕರೇ ಹಾಗೂ ಆಶಯ ಸಹೋದರರೇ, ಸ್ನೇಹಿತರೆ, Karnataka ದಲ್ಲಿ ಹೆಣ್ಣು ಮಕ್ಕಳು ಬಹಳ ಸ್ಟ್ರಾಂಗ್. ಇಡೀ ದೇಶಕ್ಕೆ ಹೆಣ್ಣು ಮಕ್ಕಳ ಹೋರಾಟ ಮಾದರಿಯಾಗಿರ್ತಕ್ಕಂಥ ಇತಿಹಾಸ ಇದೆ. ನಿಮಗೆಲ್ಲ ಒಂದು ವಿಷಯನ ನಾನು ನೆನಪಿಸ್ತೀನಿ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ Karnataka ದ ಹೆಣ್ಣು ಮಕ್ಕಳು ಗಾರ್ಮೆಂಟ್ಸ್ ವರ್ಕರ್ಸ್ ಬೆಂಗಳೂರಿನ ಕೇವಲ ಮೂರೇ ಮೂರು ರಸ್ತೆಗಳನ್ನ ಬಂದ್ ಮಾಡಿ ಬಂದ್ ಆಗಿರ್ತಕ್ಕಂಥ ಪಿ ಎಫ್ ಅನ್ನು ಉಳಿಸಿರ್ತಕ್ಕಂಥ ಕೀರ್ತಿ ಹೆಣ್ಣು ಮಕ್ಕಳಿಗೆ ಸಲ್ತದ. ಇವತ್ತು ಯಾರು ನಿಮ್ಮ ಅಧಿಕಾರಿಗಳು ಹೋರಾಟಕ್ಕೆ ಹೋಗ್ಬಾರ್ದು ತಿಳಿ ಸುತ್ತೋಲೆ ಹೊರಡಿಸಿದ್ರು, ಹೋರಾಟಕ್ಕೆ ಹೋಗ್ಲಾರಂಗ್ ತಡೆ ಹಿಡಿದ್ರು, ಅವರೆಲ್ಲರೂ ಪಿ ಎಫ್ ಉಳಿಸಿರ್ತಕ್ಕಂಥವ್ರು ಮಹಿಳೆಯರು. ಈ ವಿಷಯನ ನಾವೆಲ್ಲರೂ ನೆನಪಿಸ್ಕೋಬೇಕು. ಇಡೀ ದೇಶದಲ್ಲೇ ಅತ್ಯಂತ ಅಚ್ಚುಕಟ್ಟಾಗಿ Karnataka ಸರ್ಕಾರ ಆಗ್ಲಿ ಕೇಂದ್ರ ಸರ್ಕಾರ ಆಗ್ಲಿ ಏನ್ ಹಲವಾರು ಸ್ಕೀಮ್ಗಳನ್ನು ತಗೊಂಡ್ಬರ್ತಾರ, ಬಣ್ಣದ ಮಾತಿನ ಸ್ಲೋಗನ್ಗಳನ್ನು ಕೊಡ್ತಾರ. ಉದಾಹರಣೆಗೆ ಬ್ಯಾಂಕ್ ಮಿತ್ರ, ಅತಿಥಿ ಶಿಕ್ಷಕರು, ಅತಿಥಿ ಉಪನ್ಯಾಸಕರು, ಹೊರಗುತ್ತಿಗೆ ನೌಕರರು, ಒಳಗುತ್ತಿಗೆ ನೌಕರರು, ಸ್ಕೀಮ್ದೊಳಗೆ ಆಶಾ ಕಾರ್ಯಕರ್ತರು ಬರ್ತಾರೆ. ಹೆಸರುಗಳನ್ನು ಮಾತ್ರ ಬಣ್ಣದ ಮಾತ್ರ ಮಾತಾಡ್ತಾರೆ. ಅತ್ಯಂತ ಕನಿಷ್ಠ ವೇತನ, ಅಧಿಕ ಕೆಲಸದ ಒತ್ತಡ ಕೊಡ್ತಕ್ಕಂಥ ಸರ್ಕಾರ ಉದ್ದೇಶ. ನಾವು All India Democratic Youth Organisation ಇಂದ ಹಲವಾರು ವರ್ಷಗಳಿಂದ ಸ್ಕೀಮ್ ವರ್ಕರ್ಸ್ ಅನ್ನ ಕಾಯಂಗೊಳಿಸಬೇಕು, ಹೊರಗುತ್ತಿಗೆ ಒಳಗುತ್ತಿಗೆ ನೌಕರನ್ನ ಕಾಯಂಗೊಳಿಸಬೇಕು ಅಂತಕ್ಕಂಥ ಬೇಡಿಕೆಯನ್ನ ನಾವು ಬೆಂಬಲಿಸ್ತೇವೆ. ಆ ಬೇಡಿಕೆ ತೆಗೆದುಕೊಂಡು ಹೋರಾಟವನ್ನು ಮುನ್ನಡೆಸ್ತಾ ಇದ್ದೇವೆ. ಸ್ನೇಹಿತರೆ, ಈಗಾಗಲೇ ನಮ್ಮ ಸೋದರ ಸಂಘಟನೆಯವರು ಹೇಳಿದ್ರು, ವಿದ್ಯಾರ್ಥಿ ನಾಯಕರು, ರೈತ ನಾಯಕರು, ಇದು ಎಲ್ಲದಕ್ಕಿಂತಲೂ ಅತಿ ಹೆಚ್ಚು ಸಮಸ್ಯೆಗೊಳಪಡ್ತಕ್ಕಂಥ ಕ್ಷೇತ್ರ ಯುವಜನರು. ನೀವೆಲ್ಲರೂ ಯುವಕರನ್ನು ನೋಡಿರಿ, ಯಂಗ್ ಇಂಡಿಯಾ ಅಂತ ಕರೀತಾರ, ಯುವ ಭಾರತ ಅಂತೇಳಿ. ಯಾಕೆ ಯುವ ಭಾರತ ಅಂತ ಕರೀತಾರ ಅಂದ್ರ ಹದಿನೆಂಟರಿಂದ ಅರವತ್ತು ವರ್ಷದ ವಯೋಮಾನದವರು ಭಾರತದಲ್ಲಿ ಶೇಕಡ ಅರವತ್ತಕ್ಕಿಂತ ಹೆಚ್ಚಿರೋದ್ರಿಂದ ಯಂಗ್ ಇಂಡಿಯಾ ಅಂತ ಕರೀತಾರೆ. ಆದ್ರೆ ಯಂಗ್ ಇಂಡಿಯಾ ಆದ ಇವತ್ತು ಯುವಕರು ಹಾದಿ ತಪ್ಪತಕ್ಕಂಥದ್ದು, ಸಮಾಜಘಾತಕ ಚಟುವಟಿಕೆಯಲ್ಲಿ ಭಾಗಿಯಾಗ್ತಕ್ಕಂಥದ್ದು ನೀವೆಲ್ಲರೂ ಪ್ರತಿದಿನ ಟಿವಿಯಲ್ಲಿ ನೋಡ್ತೀರಿ, ಪತ್ರಿಕೆಯಲ್ಲಿ ಓದ್ತೀರಿ.
ನಾವು ಸೆಪ್ಟೆಂಬರ್ ಹತ್ತೊಂಬತ್ತನೇ ತಾರೀಕಿಗೆ ಧಾರವಾಡದಲ್ಲಿ ಮಹಿಳೆ ಘನತೆ ಮತ್ತು ಮಾನವ ಮೌಲ್ಯ ಉಳಿಸೋಣ ಅಂತ ಹೇಳಿ ಒಂದು ಯುವಜನ ಸಂಕಲ್ಪ ಸಮಾವೇಶ ಮಾಡಿದ್ವಿ. ಆ ಸಮಾವೇಶದ ಉದ್ಘಾಟನೆಯನ್ನ ಜಸ್ಟಿಸ್ ಸಂತೋಷ್ ಹೆಗಡೆ ಸರ್ ಅವರು ಉದ್ಘಾಟನೆ ಮಾಡಿದರು. ಯಾಕೆ ಈ ವಿಷಯ ಹೇಳ್ತೇವಂದ್ರ, ಇಲ್ಲಿರ್ತಕ್ಕಂತ ಆಶಾ ಕಾರ್ಯಕರ್ತರು ಅವ್ರ ಮನೆಯಲ್ಲಿರ್ತಕ್ಕಂತ ಸೋದರರಾಗಿರ್ಬೋದು, ಮನೆಯವರಾಗಿರ್ಬೋದು, ನೀವು ಹಗಲ ರಾತ್ರಿ ಕಷ್ಟಪಟ್ಟು ದುಡಿದಿರ್ತಕ್ಕಂಥ ವೇತನನ ಸಂಗ್ರಹಿಸಿ ಇಟ್ಟಾಗ ಇವತ್ತು ಸರ್ಕಾರ ಹೆಚ್ಚು ಹೆಚ್ಚು ಭಾರಗಳನ್ನು ತೆಗೆದ್ರಿಂದ ಆ ರೊಕ್ಕ ತಗೊಂಡು ಕುಡಿಲಕ್ಕೆ ಹೋಗ್ತಕ್ಕಂಥವ್ರು ನೋಡಿರ್ತಾರೆ. ಸರ್ಕಾರನೇ ವ್ಯವಸ್ಥಿತವಾಗಿ ಕಾನೂನುಬದ್ಧವಾಗಿ ಆನ್ಲೈನ್ ಗೇಮ್ಗಳನ್ನು ತಗೊಂಬಂದಾರ. ಆ ಗೇಮ್ಗಳನ್ನ ಆಡಿ ನಿಮ್ಮ ಮನೆಯಲ್ಲಿ ಸೋದರಾಗ್ಲಿ ಬೇರೆಯವರಾಗ್ಲಿ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಉದಾಹರಣೆ ನೋಡಿದರೆ, ಒಟ್ಟಾರೆ ಇಡೀ ಯುವ ಜನರನ್ನ ನೈತಿಕವಾಗಿ ಬೆನ್ನೆಲುಬು ಮುರಿದಿರ್ತಕ್ಕಂಥ ನೀವೆಲ್ಲರೂ ನೋಡ್ತಾ ಇದ್ರಿ. ಸ್ನೇಹಿತರೆ, ಯುವಕರ ಮಧ್ಯದಲ್ಲಿ ಒಂದು ಉನ್ನತ ವಿಚಾರ, ಉನ್ನತ ಮೌಲ್ಯ, ಸಾಂಸ್ಕೃತಿಕ ಪತಾಕೆಯನ್ನು ಎತ್ತಿಡಬೇಕು. ಸ್ವಾತಂತ್ರ್ಯ ಸಂಗ್ರಾಮದ ಧ್ರುವತಾರೆ ಶಹೀದ್ ಭಗತ್ ಸಿಂಗ್, ನೇತಾಜಿ ಸುಭಾಷ್ ಚಂದ್ರ ಬೋಸ್, ಹಾಗೆಯೇ ನವೋದಯದ ಹರಿಕಾರ ಅಂತ ರಾಜಾರಾಮ್ ಮೋಹನ್ ರಾಯ್, ಸಾವಿತ್ರಿಬಾಯಿ ಫುಲೆ, ಈಶ್ವರ್ ಚಂದ್ರ ವಿದ್ಯಾಸಾಗರ್, ಇಂಥ ಮಹಾನ್ ವ್ಯಕ್ತಿಗಳ ವಿಚಾರಗಳನ್ನ ಅವ್ರ ಕಂಡ ಕನಸುಗಳನ್ನ ನನಸು ಮಾಡಕ ಯುವಜನ ಸಂಘಟನೆ ಸಂಕಲ್ಪ ತಗೊಂಡಿದ್ದೇವೆ. ಅದ್ರ ಜೊತೆಗೆ ಸ್ನೇಹಿತರೆ, ಇವತ್ತು ಆಶಾ ಕಾರ್ಯಕರ್ತರು ಸರ್ಕಾರದ ಅಂಕಿ ಸಂಖ್ಯೆಗಳ ಪ್ರಕಾರ ನಲವತ್ತು ಸಾವಿರಕ್ಕೆ ಹೆಚ್ಚು ಆಶಾ ಕಾರ್ಯಕರ್ತರಿಗೆ, ಎಲ್ಲ ಆಶಾ ಕಾರ್ಯಕರ್ತರು ಕೇಳ್ತಕ್ಕಂಥದ್ದು ಬಹಳ ದೊಡ್ಡ ಮೊತ್ತ ಅಲ್ಲ, ಬಹಳ ದೊಡ್ಡ ವೇತನ ಅಲ್ಲ, ಕನಿಷ್ಠ ತಿಂಗಳಿಗೆ ಹದಿನೈದು ಸಾವಿರ, ಕನಿಷ್ಠ ತಿಂಗಳಿಗೆ ಹದಿನೈದು ಸಾವಿರ ಕೇಳ್ತಾ ಇದಾರ. ಸ್ನೇಹಿತರೆ, ಇಲ್ಲ ವಿಧಾನಸಭಾ ಇದೆ, ವಿಧಾನಸಭೆಯಲ್ಲಿ ಇರ್ತಕ್ಕಂಥ ವಿಧಾನಸಭೆ ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಎರಡು ವರ್ಷದ ಹಿಂದ್ಗಡೆ ಅವರು ವೇತನ ಹೆಚ್ಚಳ ಮಾಡಿದ್ರು. ವೇತನ ಹೆಚ್ಚಳ ಕೇವಲ ಐದೇ ಐದು ನಿಮಿಷದಲ್ಲಿ ಅವ್ರು ಇರ್ತಕ್ಕಂಥ ವೇತನನ್ನ ಡಬಲ್ ಮಾಡ್ಕೊಂಡ್ರು. ಒಬ್ಬನೇ ಒಬ್ಬ ಶಾಸಕ, ಒಬ್ಬರೇ ಒಬ್ಬ ಸದಸ್ಯರು ನಮಗೆ ವೇತನ ಹೆಚ್ಚಳ ಅವಶ್ಯಕತೆ ಇಲ್ಲ ಅಂತ ಹೇಳಿಲ್ಲ. ವಿಧಾನಸಭೆಯಲ್ಲಿ ಶಾಸಕರು ತಮ್ಮ ವೇತನನ್ನ ಡಬಲ್ ಮಾಡ್ಕೊತಾರ. ಇವತ್ತ ಪ್ರಾಮಾಣಿಕವಾಗಿ ಹಳ್ಳಿಗಳಲ್ಲಿ ಇವತ್ತು ಕೋಮಾ ಸ್ಟೇಜ್ ನಲ್ಲಿರ್ತಕ್ಕಂಥ ಆರೋಗ್ಯ ಕೇಂದ್ರಗಳಿಗೆ ಸದೃಢ ತುಂಬಿರ್ತಕ್ಕಂಥವ್ರು, ಮರು ಜೀವ ಕೊಟ್ಟಂತ ಆಶಾ ಕಾರ್ಯಕರ್ತರ ವೇತನ ಹೆಚ್ಚಳ ಮಾಡ್ಬೇಕಾದ್ರ ಇವರಲ್ಲಿ ದುಡ್ಡಿಲ್ಲ ಅಂತ ಹೇಳ್ತಾರ. ಸ್ನೇಹಿತರೆ, ಅನಾವಶ್ಯಕ ಸ್ಕೀಮ್ಗಳನ್ನು ತಗೊಂಡ್ಬರ್ತಾರ, ತಮ್ಮ ಮಸ್ತಿ ಮೋಜುಗಳಾಗಿ ಸರ್ಕಾರದ ಹಣನ ದುಂದು ವೆಚ್ಚ ಮಾಡ್ತಾರ. ಪ್ರಾಮಾಣಿಕವಾಗಿ ದುಡಿತಕ್ಕಂತ ಆಶಾ ಕಾರ್ಯಕರ್ತರ ವೇತನ ಹೆಚ್ಚಳ ಅಂದ್ರ ಇವರಿಗೆ ಮನಸ್ಸಿಲ್ಲ.
ಯಾಕೆ ಮನಸ್ಸಿಲ್ಲ ಅಂದ್ರ ನಿನ್ನೆಯಿಂದ ಅನಿರ್ದಿಷ್ಟ ಧರಣಿ ನಡೆದಿದೆ. ರಾಜ್ಯದ ಜವಾಬ್ದಾರಿ ಸಚಿವರಾಗ್ಲಿ ಮುಖ್ಯಮಂತ್ರಿ ಅವರಾಗ್ಲಿ ಒಬ್ಬರೇ ಒಬ್ರು ಬಂದು ಬೆಂಬಲಿಸಿಲ್ಲ, ಒಬ್ಬರೇ ಒಬ್ರು ನಿಮ್ಮ ಸಮಸ್ಯೆಗಳನ್ನು ಆಲಿಸಿಲ್ಲ. ಇವರು ಕುರುಡು ಸರ್ಕಾರ, ಕಿವುಡು ಸರ್ಕಾರ, ನಾಚಿಕೆಗೆಟ್ಟ ಸರ್ಕಾರ. ಇದು ರಾಜ್ಯ ಸರ್ಕಾರ. ಆದ್ರ ಇನ್ನೋರ್ವರು ಮಹಾನ್ ದೇಶದ ಪ್ರಧಾನಮಂತ್ರಿ ಅವರು ಒಂದ್ ಹಳ್ಳಿಯಲ್ಲಿ ಒಂದ್ ಟಾಯ್ಲೆಟ್ ಇಲ್ಲ ಅಂತ ಟ್ವೀಟ್ ಮಾಡಿದ್ರ ಅದಕ್ಕೆ ಪ್ರತಿಕ್ರಿಯೆ ನೀಡ್ತಾರ. ಒಂದ್ ಸಣ್ಣ ಸಮಸ್ಯೆ ಆಗಿದೆ ಅಂದ್ರ ಪ್ರತಿಕ್ರಿಯೆ ನೀಡ್ತಾರ. ಆದ್ರ ನಮ್ಮ ರಾಜ್ಯದ ಆಶಾ ಕಾರ್ಯಕರ್ತರು ಹಗಲ ರಾತ್ರಿ ಮಕ್ಕಳು ಮರಿ ಎಲ್ಲರನ್ನ ಕರೆದುಕೊಂಡು ಇಪ್ಪತ್ನಾಲ್ಕು ತಾಸಿಂದ ಇಲ್ಲೇ ಧರಣಿ ಮಾಡ್ತಾ ಇದ್ರ. ಒಂದೇ ಒಂದು ಪ್ರತಿಕ್ರಿಯೆ ನೀಡಿಲ್ಲ ಅವ್ರ ಸರ್ಕಾರ ಆಗ್ಲಿ, ಅವ್ರ ಸಚಿವರಾಗ್ಲಿ, ಅವ್ರ ಪಕ್ಷದವರಾಗ್ಲಿ. ಇದು ಅತ್ಯಂತ ನಾಚಿಕೆಗೆಟ್ಟ ಬೇಜವಾಬ್ದಾರಿತನ ಸರ್ಕಾರಗಳು. ಸ್ನೇಹಿತರೆ, ನಾವು ಯುವಜನ ಸಂಘಟನೆ All India Democratic Youth Organisation ರಾಜ್ಯದ ಮೂಲೆ ಮೂಲೆ ಆಸೆಗಳ ಜೊತೆ ಯುವಜನ ಸಂಘಟನೆ ಯುವಕರು ನಾವು ನಿಮ್ಮೊಂದಿಗಿದ್ದೇವೆ. ನಾವು ನಿಮ್ಮ ಹೋರಾಟದೊಂದಿಗಿದ್ದೇವೆ. ನಿಮ್ಮ ಯಾವುದೇ ಸಮಸ್ಯೆಗಳಲ್ಲಿ ನಾವು ನಿಮ್ಮ ಜೊತೆ ನಿಂತ್ಕೊಳ್ತೇವೆ ಅಂತೇಳಿ ಯುವಜನ ಸಂಘಟನೆ ಹೇಳ್ತೇವೆ. ಹಾಗೇನೆ ಈ ಒಂದು ಆಶಾ ಕಾರ್ಯಕರ್ತರ ಮಾದರಿ ಹೋರಾಟ ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಗೌರವಾನ್ವಿತ ನಾಯಕರು ಮಾರ್ಗದರ್ಶನ ಕೊಡ್ತಾ ಇರೋದ್ರಿಂದ ಅತ್ಯಂತ ಶಿಸ್ತುವಾಗಿ ನಡೀತದೆ. ಎಷ್ಟು ಶಿಸ್ತು ಅಂದ್ರ, ನೀವು ಟ್ರೈನ್ ಅಲ್ಲಿ ಬರುವಾಗ, ಬಸ್ ನಲ್ಲಿ ಬರುವಾಗ, ಇಲ್ಲಿ ಹೋಟೆಲ್ಗಳ ಮುಂದೆ ಕೂತಾಗ ಎಲ್ಲಾ ಕಡೆ ಜನ ಮಾತಾಡ್ತಾ ಇದಾರ. ಅದು ಅಷ್ಟೇ ಅಲ್ಲ, ಅತಿಥಿ ಶಿಕ್ಷಕರು, ಉಪನ್ಯಾಸಕರು, P H D NET SET ಆದವರು ಏನ್ ಮಾತಾಡ್ತಾರ ಅವರು? ನಮ್ಮ ಹೋರಾಟ ಹೆಂಗಿರ್ಬೇಕಂದ್ರ ಆಶಾ ಕಾರ್ಯಕರ್ತರ ಹೋರಾಟ ಹೆಂಗಿರ್ಬೇಕು ಅಂತ ಹೇಳ್ತಾರ. ಇದು ಯಾಕೆ ಮಾದರಿ ಹೋರಾಟ ಅಂದ್ರ, ಇವತ್ತ ಪ್ರತಿಯೊಬ್ರು Karnataka ದ ಮನೆ ಮಾತಾಗಿರ್ತಕ್ಕಂಥ ಹೋರಾಟ. ಪ್ರತಿಯೊಬ್ರು ಅಕ್ಷರಸ್ಥರು, ಅನಕ್ಷರಸ್ಥರು ಎಲ್ಲರೂ ಆಶಾಗಳ ಬೇಡಿಕೆ ನ್ಯಾಯಯುತ ಅದ. ಯಾಕೆ ನ್ಯಾಯಯುತ ಅದಂದ್ರ, ನೀವು ಮಾಡಿರ್ತಕ್ಕಂಥ ಕೆಲಸ, ನೀವು ಮಾಡ್ತಕ್ಕಂಥ ಹೋರಾಟ. ಉದಾಹರಣೆ, ಕರೋನಾ ಸಂದರ್ಭದಲ್ಲಿ ಎಲ್ಲಾ ಕೋಟ್ಯಾಧೀಶರು, ಎಲ್ಲಾ ಅಧಿಕಾರಿಗಳು ಮನೆಯಾಗ ಕೂತಾಗ ಜನಗಳ ಸಮಸ್ಯೆಗಳಿಗೆ, ಜನರ ಕಷ್ಟಕ್ಕ ಸ್ಪಂದಿಸಿದವರು ಯಾರಾದ್ರೂ ಇದ್ರ ಅದು ಆಶಾ ಕಾರ್ಯಕರ್ತರು. ಕೇವಲ ಬರೇ ಬಾಯಿ ಮಾತಲ್ಲಿ ವಾರಿಯರ್ಸ್ ಆಶಾಗಳು ನಮ್ಮ ಆರೋಗ್ಯ ಕೇಂದ್ರದ ಕಟ್ಟಡದ ರೂವಾರಿಗಳು, ಆಧಾರ ಸ್ತಂಭ ಅಂತೇಳಿ ನಿಮ್ಮ ಬಣ್ಣದ ಮಾತುಗಳು ಬೇಡ. ಈ ಎಲ್ಲಾ ಬಣ್ಣದ ಮಾತುಗಳು ನಿಮ್ಮದಕ್ಕಿರ್ಲಿ. ನಮಗೆ ಕನಿಷ್ಠ ಹದಿನೈದು ಸಾವಿರ ವೇತನನ್ನ ಈ ಕೂಡಲೇ ಜಾರಿಗೊಳಿಸಬೇಕು. ಹಾಗೇನೆ ಆಶಾ ಕಾರ್ಯಕರ್ತರನ್ನ ಕಾರ್ಮಿಕರನ್ನ ಏನ್ ಪರಿಗಣಿಸ್ಬೇಕು. ಹಾಗೇನೆ ಅದ್ರ ಜೊತೆಗೆ ಅವರು ನೇಮಕಾತಿ ಮಾಡ್ಕೊಂಡಾಗ ಏನು ಆರ್ಡರ್ ಕಾಪಿ ಕೊಡಾಗ ಹೇಳಿದ್ರು ಕೆಲಸದ ಚಟುವಟಿಕೆಗಳನ್ನ ಅದನ್ನು ಬಿಟ್ಟು ಆನ್ಲೈನ್ ಆಗ್ಲಿ ಹೆಚ್ಚುವರಿ ಕೆಲಸ ಏನ್ ಕೊಡ್ತಾರ ಇವುಗಳನ್ನ ಕೈ ಬಿಡಬೇಕು.
ಬಾಕಿ ಇರ್ತಕ್ಕಂಥ ವೇತನ ಈ ಕೂಡಲೇ ಬಿಡುಗಡೆಗೊಳಿಸಬೇಕು. ಈ ಎಲ್ಲ ನ್ಯಾಯಯುತವಾದಂತಹ ಹೋರಾಟಗಳಿಗೆ ನಾವು ಯುವಜನ ಸಂಘಟನೆ ನಿಮ್ ಜೊತೆ ಇರ್ತೇವೆ. ಇದು ಬರೀ ಇಷ್ಟೇ ಹೋರಾಟ ಅಲ್ಲ, ನಮಗೆ ಮಾದರಿ ಹೋರಾಟ, ರೈತರ ಹೋರಾಟ ಏನಾಗಿತ್ತು, ಅವ್ರ ಸ್ಲೋಗನ್ ಒಂದೇ, we are not surrender, we are win or die. ಇವತ್ತು ಆಶಾ ಕಾರ್ಯಕರ್ತರು ಇದೇ ವೇದಿಕೆಗೆ ಮುಖ್ಯಮಂತ್ರಿ ಅವರು ಅಥವಾ ಕ್ಯಾಬಿನೆಟ್ ಸಚಿವರು ಬಂದು ಬೇಡಿಕೆ ಈಡೇರಿಸುವವರೆಗೆ ನಾವು ಜಾಗ ಕದಲಲ್ಲ, ನಿಮ್ ಜೊತೆ ಯುವಜನ ಸಂಘಟನೆ ಇರ್ತೇವೆ ಅಂತ ಹೇಳಿ All India Democratic Youth Organisation ಸದಾ ಹೋರಾಟದೊಂದಿಗೆ ನಿಮ್ಮೊಂದಿಗೆ ನಾವು ಇರ್ತೇವೆ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಇಂಕಿಲಾಬ್ ಜಿಂದಾಬಾದ್.